ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಕರ್ನಾಟಕದಿಂದ ಹಲವಾರು ಜನ ಕಾಶ್ಮೀರದತ್ತ ಮುಖ ಮಾಡ್ತಾ ಇದ್ದಾರೆ. ಕಾಶ್ಮೀರದ ಪ್ರವಾಸದಲ್ಲಿ ನಾನು ನೋಡಿದ ಹಾಗೆ ಹೆಚ್ಚಿನದಾಗಿ ಕರ್ನಾಟಕದವರು ನಮಗೆ ಎಲ್ಲ ಸ್ಥಳಗಳಲ್ಲಿ ಸಿಕ್ಕಿದರು. ಆದರೆ ಕರ್ನಾಟಕದಿಂದ ಬರುವ ಜನರಿಗೆ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ನಾನು ವಿಶೇಷವಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. Kashmir ಬಂದಾಗ ಕಾಶ್ಮೀರದಿಂದ sonmarg ಅಂತ ಹೋಗುವ ಒಂದು sonmarg ಅಂತ ಒಂದು ಪ್ಲೇಸ್ ಇದೆ. ತುಂಬ ಚೆನ್ನಾಗಿ ಸ್ನೋ ಎಲ್ಲ ಇರುತ್ತೆ, ಹಿಲ್ ಸ್ಟೇಷನ್ ಅದು. ಅಲ್ಲಿಗೆ ಎಲ್ಲ ಬಂದಂಥ ಆಲ್ಮೋಸ್ಟ್ ಎಲ್ಲ ಪ್ರವಾಸಿಗರು ಕೂಡ ಅಲ್ಲಿ ಹೋಗ್ತಾರೆ. ಆದರೆ ಅಲ್ಲಿ ಹೋದಾಗ ಅಲ್ಲಿ ದೊಡ್ಡ ದೊಡ್ಡದಾದ scam ನಡೀತಾ ಇರುತ್ತೆ. ದಯವಿಟ್ಟು ಈ scam ಬಗ್ಗೆ ನೀವು ಒಂದು ಸ್ವಲ್ಪ ಅಲರ್ಟ್ ಆಗಿರಬೇಕು. ಹಾಗಾಗಿ ಇವತ್ತಿನ ಈ ವಿಡಿಯೋ ವಿಶೇಷವಾಗಿ ಕಾಶ್ಮೀರಕ್ಕೆ ಬರುವ ಕನ್ನಡದ ಪ್ರವಾಸಿಗರಿಗೋಸ್ಕರ. ಏನಂತಂದರೆ, ಕಾಶ್ಮೀರದಿಂದ ನೀವು ಸೋನ್ಮಾರ್ಗ್ಗೆ ಹೋಗಲಿಕ್ಕೆ ಹಲವಾರು ವಿಧಗಳಿದ್ದಾವೆ. ಬಸ್ಸಲ್ಲಿ ಹೋಗ್ಬೋದು, ಪ್ರೈವೇಟ್ ಕ್ಯಾಬಲ್ಲಿ ಹೋಗ್ಬೋದು. ಆದರೆ ಅಲ್ಲಿ ಹೋದ ನಂತರದಲ್ಲಿ ಫೈನಲ್ ಪಾಯಿಂಟ್ ತನಕ ನಿಮ್ಮನ್ನು ಕರ್ಕೊಂಡೋಗಿ ಬಿಡಲ್ಲ. ಸೋನ್ಮಾರ್ಗಲ್ಲಿ ಒಂದು ಟ್ಯಾಕ್ಸಿ ಸ್ಟ್ಯಾಂಡ್ ಬರುತ್ತೆ. ಅಲ್ಲಿ ಟ್ಯಾಕ್ಸಿ ಸ್ಟ್ಯಾಂಡ್ ಹಾಗೂ ಕುದುರೆ ಸ್ಟ್ಯಾಂಡ್, ಅದರಲ್ಲಿ ನಿಮ್ಮನ್ನು ನಿಲ್ಲಿಸ್ತಾರೆ. ಅಲ್ಲಿ ನಿಲ್ಲಿಸಿದ ತಕ್ಷಣ ತುಂಬ ಜನ ಬಂದು ನಿಮ್ಮ ಹತ್ರ ಹೇಳಿ ಹೇಳಿ ಎಲ್ಲಿಗೆ ಹೋಗಬೇಕು, ಎಷ್ಟು ಜನ ಇದ್ದೀರಾ, ನೀವು ಕುದುರೆ ತೊಗೋತೀರಾ, ಗಾಡಿ ತೊಗೋತೀರಾ ಅಂತ ಕೇಳ್ತಾರೆ. ಸೊ ದಯವಿಟ್ಟು ನೀವು ಅವರ ಬಳಿ ಮಾತನಾಡುವಾಗ ಸ್ವಲ್ಪ ತಾಳ್ಮೆಯಿಂದ ಇರಿ. ಮತ್ತು ಗಡ್ಬಿಡಿಗೆ ಬಿದ್ದು ಹೋದ ತಕ್ಷಣದಲ್ಲಿ ಅವ್ರು ಹೇಗೆ ಮುತ್ಕೊಬಿಡ್ತಾರೆ ಅಂತಂದರೆ, ನಿಮ್ಗೆ ಏನೋ ಒಂದು ಆಯಿತು ದುಡ್ಡು ಕೊಟ್ಟು ಹೋಗಿಬಿಡೋಣ ಅನ್ನೋ ಥರ ಮಾಡಿಬಿಡ್ತಾರೆ. ಆದರೆ ಹಾಗಲ್ಲ, ನೀವು ಸ್ವಲ್ಪ ಅಲ್ಲಿ ಇಳಿದ ತಕ್ಷಣ ಅಲ್ಲೂ ತುಂಬ ಚೆನ್ನಾಗಿದೆ ಸೀನ್ರಿ, ಅಲ್ಲಿ ವ್ಯೂ ಕೂಡ ತುಂಬ ಚೆನ್ನಾಗಿದೆ. ನೀವು ಅವರೆಲ್ಲರ ಹತ್ರ ಇಲ್ಲ 1-2 ನಿಮಿಷ ಬಿಡಿ ಅಂತ ಅಂದ್ಬಿಟ್ಟು ನೀವು ಅಲ್ಲಿ ಹತ್ತಿರದಲ್ಲೇ ಒಂದು ಸ್ವಲ್ಪ ಒಳ್ಳೊಳ್ಳೆ ಫೋಟೋಗಳನ್ನೆಲ್ಲ ತೊಗೊಳ್ಳಿ, ಸುತ್ತಲೂ ಒಂದು ಸ್ವಲ್ಪ ನೋಡಿ, ಒಂದು ಹಾಫ್ ಆನ್ ಅವರ್ ಕಳೀಲಿ. ಆಗ ಮತ್ತೆ ಮತ್ತೆ ಬಂದು ನಿಮ್ಮನ್ನು ಅವರು ಕೇಳ್ತಾರೆ. 9,000 10,000 ಹೀಗೆ ಬಾಯಿಗೆ ಬಂದದೆಲ್ಲ ರೇಟ್ ಹೇಳ್ತಾರೆ. 5 ಪಾಯಿಂಟ್ 6 ಪಾಯಿಂಟ್ ಅಂತ ಹೇಳ್ತಾರೆ. ಅವರು ಹೇಳುವ ಪಾಯಿಂಟ್ಗಳಂತಂದರೆ, ಒಂದು ಲಾಸ್ಟ್ ವಿಲೇಜ್ ಆಫ್ the ಕಾಶ್ಮೀರನ್ನು ತೋರಿಸ್ತೀನಿ, ಮತ್ತೊಂದು ಫಿಶ್ ಪಾಯಿಂಟ್ ಅಂತ ಇದೆ, ಆಮೇಲೆ ಹೆಲಿಪ್ಯಾಡ್ ಇದೆ, ಅಮರನಾಥ ಯಾತ್ರೆ ಸ್ಟಾರ್ಟ್ ಆಗುವ ಹೆಲಿಪ್ಯಾಡ್ ಇದೆ ಅದು. ನಂತರ ಮತ್ತೊಂದು ಪಾಯಿಂಟ್ ಅಂತ ಅಂದಾಗ ಜಿಪ್ ಲೈನ್ ಇದೆ, ಮತ್ತೊಂದು ಪಾಯಿಂಟಲ್ಲಿ ಬಾಲ್ತಲ್ ಅಂತ ಒಂದು ಪಾಯಿಂಟ್ ಇದೆ. ಸೊ ಇದೆಲ್ಲ 5 ಪಾಯಿಂಟ್ಗಳನ್ನ ಕವರ್ ಮಾಡ್ತೀವಿ, 10,000 ಆಗುತ್ತೆ, ಹೀಗೆಲ್ಲ ಬಾಯಿಗೆ ಬಂದ ರೇಟ್ ಹೇಳ್ತಾರೆ. 10-15 ಸಾವಿರನೂ ಹೇಳೋರು ಇರ್ತಾರೆ. ಆದರೆ ನೀವು ಅಲ್ಲಿ ಗಡ್ಬಿಡಿ ಬಿದ್ಕೊಂಡು ಕಂಗಾಲಾಗಿ ಅದಕ್ಕೆ ಒಪ್ಪಕ್ಕೆ ಹೋಗಬೇಡಿ. ಅಲ್ಲಿ ಇರುವಂಥದ್ದು ನೀವು ಅವ್ರಿಗೆ ಹೇಳಿ, ನಮಗೆ ಜಿಪ್ಲೈನ್ ಹಾಗೂ ಬಾಲ್ತಲ್ 2 ಪಾಯಿಂಟ್ ಸಾಕು, ಹಾಗೂ 2,000ಕ್ಕೆ ಒಂದು ಗಾಡಿಯನ್ನು ನೀವು 4 ಜನ ಇದ್ದರೆ 2,000ಕ್ಕೆ ಹೋಗ್ಬೋದು. ಇದು ಇವತ್ತಿನ ರೇಟು, ಮೇ 2024ನೇ ಇಸ್ವಿಯದು. ಮತ್ತೆ ಮತ್ತೆ ವೇರಿ ಆಗ್ಬೋದು ಅಲ್ಲ, ಆದರೆ ಅವ್ರೇನು ಹೇಳ್ತಿದ್ದಾರೆ ಆ ರೇಟಿಗೆ ನೀವು ಒಪ್ಕೊಂಡು ದಯವಿಟ್ಟು ಮೋಸ ಹೋಗಬೇಡಿ. ಮತ್ತು ಬಾಯಿಗೆ ಬಂದದ್ದು ಅದೇ ನಂತರ ಹೇಳಿದ್ನಲ್ಲ, ಅಲ್ಲಿ 1,200 ರೂಪಾಯಿಗೆ ಹೋದವರು ಇದ್ದಾರೆ. 10,000 ಅಂತ ಹೇಳಿ ನಾವು 3,600 ಏನೋ ಕೊಟ್ಟು ಹೋದ್ವಿ. ಅಲ್ಲಿ 10,000ಕ್ಕೆ 1,200 ರೂಪಾಯಿ ಕೊಟ್ಟು ಹೋದವರು ಇದ್ದಾರೆ. ಅಲ್ಲಿ ಬರುವಾಗ ಪೊಲೀಸ್ ಒಂದು ಚೆಕಿಂಗ್ ಏನಿರುತ್ತೆ ಅಲ್ಲಿ ಕೂಡ ಅವ್ರು ನಮ್ಗೆ ಹೇಳೋದು ಬಾಲ್ತಲ್ ಮಾತ್ರ ಹೋಗ್ತಿದ್ದೀನಿ ಅಂತ ಹೇಳಿ. ಹಾಗೆಯೇ 2,000 ಕೊಟ್ಟಿದ್ದೀನಿ ಅಂತ ಹೇಳಿ ಅಂತ ನಮ್ಮ ಹತ್ರ ಆ ಟ್ಯಾಕ್ಸಿಯವರು ಹೇಳಿಟ್ಟಿರ್ತಾರೆ ಅಲ್ಲಿ ಹೊರಡುವ ಮೊದಲೇ. ಸೊ ನೀವು ನನಗೆ ಜಿಪ್ ಲೈನ್ ಮತ್ತು ಬಾಲ್ತಲ್ ಮಾತ್ರ ಹೋದರೆ ಸಾಕು ಅಷ್ಟೇ, 2,000ನೋ 3,000ನೋ, ಅದಕ್ಕೂ ಜಾಸ್ತಿ ದಯವಿಟ್ಟು ಕೊಡೋಕ್ಕೆ ಹೋಗಬೇಡಿ. ಆಮೇಲೆ ಅಲ್ಲಿಂದನೂ ಅಷ್ಟೇ, ಬಾಲ್ತಲ್ ಅಂತ ಅವ್ರೇನು ತೊಗೊಂಡೋಗಿ ನಿಲ್ಲಿಸ್ತಾರೆ, ಅಲ್ಲೂ ಕೂಡ ಫೈನಲ್ ಡೆಸ್ಟಿನೇಷನ್ ಅಲ್ಲ. ಅಲ್ಲಿ ತೊಗೊಂಡೋದ್ಮೇಲೆ ಮತ್ತೆ ಎರಡು ಇದು, ಒಂದು ಸ್ಲೆಡ್ಜ್ ಮಾಡುವಂಥದ್ದು, ಇನ್ನೊಂದು ETV ಬೈಕಲ್ಲಿ ಹೋಗುವಂಥದ್ದು. ಎರಡೂ ಕೂಡ ಬಾಯಿಗೆ ಬಂದಂತಹ ರೇಟನ್ನು ಅವ್ರು ಹೇಳ್ತಾ ಇರ್ತಾರೆ. ನೀವು ETV ಬೈಕಲ್ಲಿ ಹೋಗೋದಾದರೂ ಅಲ್ಲಿ ಅವರು 1,600 ಪರ್ ಪರ್ಸನ್ ಅಂತ ಹೇಳಿದರು. ಅದು 1-1.5 ಕಿಲೋಮೀಟ್ರು ಆಗಲ್ಲ, ತುಂಬ ಚಿಕ್ಕ ಡಿಸ್ಟೆನ್ಸಿಗೆ ಅಷ್ಟೊಂದು ಹೈ ಪ್ರೈಸ್ ಹೇಳ್ತಿರ್ತಾರೆ. ನೀವು ಅದನ್ನ ಮ್ಯಾಕ್ಸಿಮಮ್ ಅಂತಂದರೆ ಈ ಒಂದು 700-800 ರೂಪಾಯಿಗೆ ನೀವು ಅವ್ರನ್ನ ಒಪ್ಪಿಸ್ಬೋದು. ನಂತರ ಈ ಕಡೆ ಹೇಳೋದಾದರೆ ನಾವು ಅವರಿಗೆ ಎಷ್ಟು ಕೊಟ್ಟಿದ್ವಿ ಅಷ್ಟೇ, 650-700 ರೂಪಾಯಿಗೆ ಅವ್ರು ಒಪ್ತಾರೆ. ಸ್ಲಜ್ಜಿಂಗಲ್ಲೂ ಅಷ್ಟೇ, ಸ್ಲಜ್ಜಿಂಗ್ ಅಂತ ನಿಮ್ಮನ್ನು ಒಂದು ಮರದಿದ್ರ ಮೇಲೆ ಕೂಡಿಸಿ ಎಳ್ಕೊಂಡು ಹೋಗ್ತಾರೆ, ಅದಕ್ಕೂ ಬಾಯಿಗೆ ಬಂದ ರೇಟ್ ಹೇಳ್ತಾರೆ ಅವರು. ಎಷ್ಟು ಈಗ ಒಂದು 10,000 ಕೇಳಿದರೆ ನೀವು 1,000 ಅದಕ್ಕೆ ಕೇಳಬಹುದು, ಆ ರೀತಿಯಾಗಿ ಇರುತ್ತೆ. ಇಲ್ಲಿ ನಿಜವಾಗಿ ನಾನು ವೈಯಕ್ತಿಕವಾಗಿ ಯಾವತ್ತೂ ನಾನು ಬಾರ್ಗೇನಿಂಗನ್ನು ಇಷ್ಟಪಡೋಳಲ್ಲ, ನಾನು ಎಲ್ಲಿ ಹೋದರೂ ಬಾರ್ಗೇನಿಂಗ್ ಮಾಡೋಳಲ್ಲ. ಆದರೆ ಇಲ್ಲಿಯ ವ್ಯವಸ್ಥೆಯನ್ನು ನೋಡಿ ಈ ಮಾತನ್ನು ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನೀವು ಮೋಸ ಹೋಗಬಾರ್ದು. ನಿಮ್ಮ ದೃಷ್ಟಿಕೋನ ಏನಿರುತ್ತೆ, ಅಯ್ಯೋ ಇಷ್ಟು ದೂರ ಬಂದಿದ್ದೀವಿ, kashmir ತನಕ ಬಂದು ಈ ಒಂದು ವ್ಯೂ ಪಾಯಿಂಟನ್ನು ನೋಡೋಕ್ಕೆ ಯಾಕೆ ಹಿಂದೇಟು ಹಾಕೋದು ಅಂತ ಅವರು 10,000 ಹೇಳಿದರು ನಾವು ಕೊಟ್ಟು ಹೋಗ್ತೀವಿ. ಆದರೆ ಅಲ್ಲಿ ನಾನು ಬೇರೆಯವರನ್ನು ನೋಡಿದಾಗ 1,000ಕ್ಕೂ ಹೋಗೋರಿದ್ದಾಗ ನಮ್ಮ ಕನ್ನಡಿಗರಿಗೆ 10,000 ಕೊಟ್ಟು ಹೋಗುವಂಥ ಲಾಸ್ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಹಾಕ್ತಾ ಇರುವಂಥದ್ದು. ನಂತರ ಅಲ್ಲಿ ಕೂಡ ಅಷ್ಟೇ, ETV bike ತೊಗೊಂಡು ನೀವು ಹೋಗುವಾಗಲೂ ಮತ್ತೆ ಕೇಳ್ತಾರೆ, ನಿಮಗೆ ಬೈಕ್ ಹೊಡಿಯೋಕ್ಕೆ ಕೊಡಬೇಕಾ, ನೀವೇ ಬೈಕ್ ಹೊಡಿತೀರಾ ಅಂತ. ಹೌದು ಅಂತ ಹೇಳಿದ್ರೆ ಅದಕ್ಕೆ ಮತ್ತೆ 700 ರೂಪಾಯಿ ಎಕ್ಸ್ಟ್ರಾ ಅಂತ ಹೇಳ್ತಾರೆ. ಇಲ್ಲ ಬೇಡ ಬಿಡಿ ನಾನು ಹೊಡೆಯಲ್ಲ ಅಂತಂದಾಗ ನೀವು 50 ರೂಪಾಯಿ ಕೊಟ್ಟರು ನಿಮಗೆ ಆ ಬೈಕನ್ನು ಹೊಡಿಲಿಕ್ಕೆ ಕೊಡ್ತಾರೆ. ನೋಡಿ ಎಲ್ಲಿ 700 ರೂಪಾಯಿಯಲ್ಲಿ 50 ರೂಪಾಯಿಯಲ್ಲಿ. ಹಾಗಾಗಿ ದಯವಿಟ್ಟು ಹುಷಾರಾಗಿರಿ, ಇಲ್ಲಿ scam ಇಗೆ ನೀವು ಬಲಿಯಾಗಬೇಡಿ, ತುಂಬ ಕಾಳಜಿಯಿಂದ ಬನ್ನಿ. ಅದರ್ವೈಸ್ ಬಾಲ್ತಲ್ ಅಥವಾ kashmir, sonmarg ಇದೆಲ್ಲ ತುಂಬ ಸುಂದರವಾಗಿದೆ, ತುಂಬಾ ಸೇಫ್ ಆಗಿದೆ. ಇಲ್ಲಿ ಸೆಕ್ಯೂರಿಟಿ ವಿಷಯಕ್ಕೆ ನಮ್ಮ ಭಾರತೀಯ ಸೇನಾಪಡೆಗೆ ನಾವು ಧನ್ಯವಾದ ಹೇಳಲೇಬೇಕು. ತುಂಬಾ ಸೆಕ್ಯೂರ್ ಫೀಲ್ ಆಗುತ್ತೆ, ತುಂಬಾ ಸೆಕ್ಯೂರಿಟಿ ಇದೆ. ಆದರೆ ಇಲ್ಲಿಯ ಜನರ ಈ ಒಂದು scam ಇಂದ ನೀವು ದಯವಿಟ್ಟು ಹುಷಾರಾಗಿರಿ, ದಯವಿಟ್ಟು ಮೋಸ ಹೋಗಬೇಡಿ, ಕಂಗಾಲಾಗಬೇಡಿ, ಗಡ್ಬಿಡಿಯಲ್ಲಿ ಅವರು ಹೇಳಿದ್ದಕ್ಕೆ ಡಿಸಿಷನ್ ತೊಗೊಂಡು ಮೋಸ ಹೋಗಬೇಡಿ ಅನ್ನೋ ಒಂದು ಕಿವಿ ಮಾತನ್ನು ನಿಮ್ಮೆಲ್ಲರಿಗೆ ನನ್ನ ಕಡೆಯಿಂದ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅಲ್ಲಿ ಎಲ್ಲ ಪಾಯಿಂಟ್ಗಳು ಸುಂದರವಾಗಿದೆ. ನೀವು ಆ ಬಾಲ್ತಲ್ಲೇ ಹೋಗಬೇಕು, ಅವರು ಹೈಯೆಸ್ಟ್ ಪಾಯಿಂಟು ಗ್ಲೇಷಿಯರ್ ಅಂತೆಲ್ಲ ಹೇಳ್ತಾರೆ, ಎಲ್ಲದೂ ಒಂದೇ. ಗ್ಲೇಷಿಯರ್ ಅಂತ ಬೆಟ್ಟದ ತುದಿ ತೋರಿಸ್ತಾರೆ, ನಿಮ್ಮನ್ನು ತೊಗೊಂಡೋಗಿ ಬಿಡೋದು ಬೆಟ್ಟದ ಕೆಳಗಡೆ ಒಂದು ಕಡೆ ಐಸ್ ಬಿದ್ದ ಜಾಗಕ್ಕೆ ತೊಗೊಂಡೋಗಿ ಬಿಟ್ಟಿರ್ತಾರೆ, ಇಷ್ಟೇ ಇರುವಂಥದ್ದು. ಸೊ ಅವರು ಹೇಳುವ ಪಾಯಿಂಟ್ಗಳಿಗೆ ಮರಳಾಗಬೇಡಿ. ಆ ಪಾಯಿಂಟ್ಗಳದ್ದು ಯಾವುದು ವಿಶೇಷವಾಗಿಲ್ಲ, ಅಲ್ಲೆಲ್ಲೂ ನಿಮ್ಮನ್ನು ಕರ್ಕೊಂಡು ಹೋಗಲ್ಲ. ಅಥವಾ ಕರ್ಕೊಂಡು ಹೋದ್ರು ರೋಡಲ್ಲಿ ಎಲ್ಲ ಒಂದೇ ರೋಡಲ್ಲೇ ರೈಟ್ ಆ್ಯಂಡ್ ಲೆಫ್ಟಲ್ಲಿ ಇರುತ್ತೆ. ಅದು ಗಾಡಿ ಕೂಡ ನಿಲ್ಲಿಸದೆ ಗಾಡಿಯಿಂದನೇ ನಿಮಗೆ ತೋರಿಸ್ತಾ ಹೋಗ್ತಾರೆ, ಇದು ಆ ಪಾಯಿಂಟ್, ಇದು ಈ ಪಾಯಿಂಟ್ ಅಂತ ಅಷ್ಟೇ. ಹೆಲಿಪ್ಯಾಡು ಅಷ್ಟೇ, ರೋಡಿಂದ ಹೋಗ್ತಾ ಇರುವಾಗ ರೈಟ್ ಸೈಡಲ್ಲಿ ಓ ಅಲ್ಲಿ ನೋಡಿ ಅದು ಹೆಲಿಪ್ಯಾಡ್ ಅಂತ ತೋರಿಸ್ತಾರೆ ಅಷ್ಟೇ, ಬಿಟ್ಟರೆ ಇನ್ನೇನು ವಿಶೇಷತೆ ಇಲ್ಲ. ಸೊ ದಯವಿಟ್ಟು ಬಾಲ್ತಲ್ ತನಕ ಹೋಗಿ ಅಲ್ಲಿಯ ನಿಸರ್ಗವನ್ನು ನೋಡಿ ಖುಷಿಪಟ್ಟು ಆರಾಮದಲ್ಲಿ ವಾಪಸ್ ಬನ್ನಿ. ಆ್ಯಂಡ್ ಇದು ಕೂಡ ನಾನು ಹೇಳ್ತಾ ಇರೋದು ಮೇ ತಿಂಗಳಿನ ಪ್ರೈಸ್. ಇದು ಇಲ್ಲಿ ಇವಾಗ ಸಮ್ಮರ್ ಆಗಿರೋದ್ರಿಂದ ಪ್ರೈಸ್ ಕಡಿಮೆ ಇರುತ್ತೆ. ಇದೇ ಪ್ರೈಸನ್ನು ನೀವು ಚಳಿಗಾಲದಲ್ಲಿ ಬಂದಾಗ ದಯವಿಟ್ಟು ಎಕ್ಸ್ಪೆಕ್ಟ್ ಮಾಡಬೇಡಿ. ಚಳಿಗಾಲದಲ್ಲಿ ಪೂರ್ತಿ ಅದು ಹಿಮದಿಂದ ಮುಚ್ಚಿರುತ್ತೆ. ಆಗ ಅದರ ರೇಟ್ ಅದಕ್ಕನುಗುಣವಾಗಿ ಬದಲಾಗಿರ್ಬೋದು, ನನಗದು ಗೊತ್ತಿಲ್ಲ. ಆದರೆ ಒಂದಂತೂ ನೆನ್ಪಿಟ್ಕೊಳ್ಳಿ, ಅವರು ಏನು ಕೇಳ್ತಾ ಇದ್ದಾರೆ ಅದು ಅತ್ಯಂತ ಜಾಸ್ತಿ ಕೇಳಿರ್ತಾರೆ. ಅದಕ್ಕಿಂತ ಕಡಿಮೆಗೆ ನೀವು ಬಾರ್ಗೇನ್ ಮಾಡಿದ್ರಷ್ಟೇ ಕಾಶ್ಮೀರದಲ್ಲಿ ಸರ್ವೈವ್ ಆಗೋಕ್ಕಾಗತ್ತೆ. ಇನ್ನೊಮ್ಮೆ ಈ ಒಂದು ಮಾಹಿತಿಯನ್ನು ಯಾರ್ಯಾರು ಕರ್ನಾಟಕದಿಂದ ಕಾಶ್ಮೀರಕ್ಕೆ ಹೋಗಲಿಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀರಾ ಅವರೆಲ್ಲರೊಟ್ಟಿಗೆ ಹಂಚಲಿಕ್ಕೆ ಮರಿಬೇಡಿ. ಎಲ್ಲರೂ ಕೂಡ ಕರ್ನಾಟಕದವರು ಕಾಶ್ಮೀರಕ್ಕೆ ಬರೋ ಮೊದಲು ಈ ಚಿಕ್ಕ ಚಿಕ್ಕ ವಿಷಯಗಳ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿ ಬನ್ನಿ. ಸುಂದರವಾದ ಈ ಒಂದು ಕಾಶ್ಮೀರದ ಸೌಂದರ್ಯವನ್ನು ಹಾಗೂ ಈ ಪ್ರವಾಸವನ್ನು ಒಂದು ನೆನಪಿನ ಅರಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಸುಂದರ ಅನುಭವ ಆಗಿರಬೇಕೆ ಹೊರತಾಗಿ ಈ ಗಲಾಟೆ, ಜಗಳ, ಅಯ್ಯೋ ಈ ಥರ ತಲೆ ತಿಂದರು ಅನ್ನುವಂಥ ಭಾವನೆ ನಿಮ್ಮಲ್ಲಿ ಇರಬಾರ್ದು. ಹಾಗಾಗಿ ಇದಿಷ್ಟು ವಿಷಯ ನೀವು ಪ್ರಿಕಾಷನ್ಸ್ ಆಗಿ ತಗೋಬಿಟ್ರೆ ನಿಮ್ಮ ಕಾಶ್ಮೀರದ ಟ್ರಿಪ್ಪನ್ನು ನೀವು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಇಷ್ಟನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿಯ ತನಕ ನಮಸ್ಕಾರ.